ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಕುಪ್ಪೆ ಗಿಡದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಕುಪ್ಪೆ ಗಿಡ ಅಂತಂದರೆ ಕಳೆ ನಾಶ, ಕಳೆ ಒಂದು ಕಳೆ ಸಸ್ಯ ಅಂತ ಹೇಳಿ ಬೇಜವಾಬ್ದಾರಿಯಿಂದ ಅದನ್ನು ಅಸಡ್ಡೆ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಇನ್ನೂ ಏನು ತಿಳ್ಕೊಂಡಿಲ್ಲ, ಅದ್ರ ಅದ್ರ ಹೆಸರೂ ಗೊತ್ತಿಲ್ಲ ಕೆಲವು ಜನಕ್ಕೆ, ಅದನ್ನು ಗುರ್ತಿಸೋಕ್ಕೂ ಹೋಗಲ್ಲ. ಅದು ಅದು ಎಷ್ಟು ಅತ್ಯಮೂಲ್ಯವಾದ ಔಷಧಿ ಗುಣ ಉಳ್ಳ ಸಸ್ಯ ಆಗಿದೆ ಅಂತ ಯಾರೂ ಇದುವರೆಗೂ ಗುರ್ತಿಸ ಗುರ್ತಿಸಿದ್ದಾರೆ ಅಲ್ಲ, ಕೆಲವರು ಜನ ಕೇಳ್ತಿರೋದು. ಅದು ಒಂದು ಕಳಸಸ್ಯ ಅಂತ ನೆಗ್ಲಿಜೆನ್ಸ್ ನೆಗ್ಲಿಜೆನ್ಸಿ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಈಗಿನ ಜನ್ರೇಷನ್ನರಿಗಂತೂ ಏನು ಗೊತ್ತೇ ಇಲ್ಲ. ಹಿಂದಿನ ಕಾಲದ ನಮ್ಮ ಪೂರ್ವಜರು ಏನಿರ್ತಾರ ಅದನ್ನು ತಿಳಿಸ್ಕೊಟ್ಟು ಹೋಗಿರೋದಕ್ಕೆ ಅಲ್ಪ ಸ್ವಲ್ಪ ಅದು ಉಳ್ಕೊಂಡಿದೆ. ಸಸ್ಯಗಳ ಮೇಲೆ ಎಷ್ಟು ಇವಾಗೆಲ್ಲ ಕಳೆನಾಶಕ ಹೊಡೆದು ಔಷಧಿ ಸಸ್ಯಗಳನ್ನು ಸಮೂಲನೇ ತೆಗ್ದಾಕ್ಬಿಟ್ಟಿದ್ದಾರೆ. ನಮ್ಮ ಆರೋಗ್ಯ ನಮ್ಮ ಕೈಲಿಲ್ದ ಆಸ್ಪತ್ರೆಯಲ್ಲಿರೋ ಡಾಕ್ಟ್ರ್ ಕೈಲಿ ಎಲ್ಲ ಕೊಡ್ತಿದ್ದಾರೆ. ಒಂದೊಂದು ಸ್ವಲ್ಪ ಸ್ವಲ್ಪಕ್ಕೂ ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತ ಅಲಿತಿದ್ದಾರೆ, ಆರೋಗ್ಯ ಕೆಟ್ ಕೆಡ್ತಿದ್ದಾವೆ. ಮೊದಲು ಹಿಂದಿನ ಕಾಲದ ಪೂರ್ವಜರಿಗೆ ಪೂರ್ವಜರಿಗೆ ಏ ಅವ್ರಿಗೇನು ಮಾಹಿತಿ ಗೊತ್ತಿಲ್ಲ, ಹಂಗೆ ದಡ್ರು ದಡ್ರು ಅಂತ ಇದ್ವಿ. ಅವರಷ್ಟು ಬುದ್ಧಿವಂತರು ಯಾರೂ ಇಲ್ಲ ಹೇಳ್ಬೇಕಂತಂದರೆ ಇವಾಗನೇರೆ ದಡ್ರು. ಯಾಕಂದರೆ ಇವಾಗಿನ ಜನ್ರೇಷನ್ ಹೆಚ್ಚಾದಂಗೆಲ್ಲ ಹಾಸ್ಪಿಟ್ಲುಗಳು ಎಲ್ಲಂದ್ರಲ್ಲೇ ನಾಯಿ ಕೊಡೆ ಥರ ತಲೆ ಎತ್ತಿ ನಿಂತಿದ್ದಾವೆ. ಆರೋಗ್ಯನೂ ಅಷ್ಟೇ, ಒಂದೊಂದು ಎರಡು ಮೂರು ಅವಾಗೊಂದು ಐದಾರು ಡಿಸೀಸ್ಗಳಿದ್ರೆ ಈಗ ಸಾವಿರಾರು, ಎಷ್ಟು ಲೆಕ್ಕ ಇಲ್ಲದಷ್ಟು ಡಿಸೀಸು, ಅವ ಹೆಸರು ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಡಿಸೀಸ್ಗಳಿದೆ. ಆವಾಗ ಬರೀ ಸಾರಿ ಆವಾಗ ಕೆಮ್ಮು ಅಷ್ಟೇ, ಕೆಮ್ಮು, ಜ್ವರ, ಶೀತ, ನೆಗಡಿ, ತಲೆನೋವು, ಮೈಕೈ ನೋವು ಅಷ್ಟೊಂದು ಹೇಳ್ತಿರ್ಲಿಲ್ಲ, ಯಾರೊಬ್ಬರು ಹೇಳೋರು. ಇವಾಗ ಎಲ್ಲದನ್ನು ಬಂದುಬಿಟ್ಟು ಮಂಡಿ ನೋವು, ಕಾಲು ನೋವು, ಕೀಲು ನೋವು, ತಲೆನೋವು, ಹೊಟ್ಟೆ ನೋವು, ಇಡೀ ಶರೀರದ ಪಾರ್ಟ್ಸ್ ಎಷ್ಟಿದಾವೋ ಅಷ್ಟನ್ನು ರೋಗಗಳನ್ನ ಹೇಳ್ತಾರೆ. ಇದು ನೋಡಿ ಫ್ರೆಂಡ್ಸ್, ಇದು ಕುಪ್ಪೆ ಸೊಪ್ಪು ಈ ಥರ ಇರುತ್ತೆ. ಇದ್ರ ಉಪಯೋಗ ತಿಳ್ಕೊಂಡ್ರೆ ನೀವೇ ಬೆಚ್ಚ ಬೀಳ್ತೀರಾ. ಇದ್ರ ಉಪಯೋಗಿಸೋಕ್ಕೂ ನೀವು ಇದು ಮಾಡ್ತೀರಾ. ಒಬ್ಬೊಬ್ರು ತಿನ್ನೋದಿಲ್ಲ ಅಂತಂದರೆ ನಾವು ಸಾಂಬಾರಿಗೇನೆ ಉಪಯೋಗಿಸಿ ಸೊಪ್ಪಿನ ಸಾಂಬಾರು, ಹುಳ್ಸೊಪ್ಪು ಅಂತ ಮಾಡ್ತೀವಲ್ಲ, ಅದರೊಳಗೆ ನಾವು ಇದನ್ನು ಸೇರಿಸಿ ಸಾಂಬಾರು ಮಾಡ್ಬೋದು. ಓಕೆನಾ? ಎಲ್ಲದನ್ನು ಸಸ್ಯಗಳ ಹೆಸರು ನಾವು ತಿಳ್ಕೊಂಡ್ರೇ ನಮಗೆ ಎಲ್ಲದನ್ನು ಒಳ್ಳೆಯದು. ಮೊದಲಿನ ಕಾಲದವರು ನಮಗೆ ಜ್ವರ, ಶೀತ, ನೆಗಡಿ ಬರ್ತಿ, ಕೊಪ್ಪ ಕಫ, ಎದೆಯಲ್ಲಿ ಕಫ ಗೂಡುಗಟ್ಟಿದ್ದು ಕಫ ಅಂತ ಇರ್ತಾರೆ ಅಂತ ಇರ್ತಿದ್ರು ಮೊದಲೆಲ್ಲ. ಅದು ಇದನ್ನು ತಂದು ತುಳಸಿ ಎಲೆ ಇದನ್ನು ಮತ್ತು ತುಂಬೆ ಸೊಪ್ಪಿನ ಎಲೆ ಎರಡು ದಳ ತೊಗೊಂಡ್ಬಿಟ್ಟು, ಓಕೆನಾ, ತುಂಬೆ ಸೊಪ್ಪು ಎರಡು ದಳ, ಇದೊಂದು ಐದಾರು ಐದು ಐದರಿಂದ ಆರು ಎಲೆ ತೊಗೊಂಡ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು, ತುಳಸಿ ಎಲೆ ಒಂದು ಏಳರಿಂದ ಹತ್ತು ತೊಗೊಂಡ್ಬಿಟ್ಟು ಅದನ್ನು ಕಾಳು ಮೆಣಸು, ಒಂದು ಬೆಳ್ಳುಳ್ಳಿ ಎಸಲೆಲ್ಲ ಹಾಕಿ ಚೆನ್ನಾಗಿ ಜಜ್ಜಿ ಅದರ ರಸನ ಹಿಂಡಿ ಒಂದರಳು ಉಪ್ಪಾಕಿ ಕೊಡ್ತಿದ್ರು. ಕಫ ಏನಾದರೂ ಕಫದಿಂದ ಶೀತ, ನೆಗಡಿ, ಕಫ ಗಟ್ಟಿಯಾಗಿರುತ್ತಲ್ಲ ಮಕ್ಕಳಿಗೆ, ಕಫ ಕೆಮ್ಮು ಇದ್ರೂ ವಾಸಿಯಾಗೋದು. ಮೊದಲು ಆಹಾರದಲ್ಲಿ ಬೆ ಬೆರೆಸ್ತಿದ್ರು ಇದನ್ನ ಸ್ವಲ್ಪ ಸ್ವಲ್ಪನೇ. ಆವಾಗ ಜೀ ಅವ್ರಿಗೆ ಜ್ವರನೇ ಬರ್ತಿರ್ಲಿಲ್ಲ. ಮನೆ ಮಕ್ಕಳೆಲ್ಲ ಅದನ್ನು ಉಪಯೋಗಿಸಲ್ಲ ಉಪಯೋಗಿಸ್ಬೋದಲ್ಲ ಸಾರೊಳಗೆ ಹಾಕಿದರೆ ಅಂತ. ಇವಾಗೂ ಜ್ವರ ಬಂದರೆ ಇದನ್ನು ಕಷಾಯ ಮಾಡಿ ಕಷಾಯ ರೂಪದಲ್ಲಿ ಕುಡಿಸಿದ್ರೆ ಜ್ವರನೇ ಕಡಿಮೆ ಆಗ್ತವೆ ಮತ್ತು ಕೆಮ್ಮು ಕಡಿಮೆ ಆಗುತ್ತೆ. ಮತ್ತು ಇವು ಚೇಳು ಹಾವು ಕಡಿತಕ್ಕೂ ಉಪಯೋಗಿಸ್ತಾರೆ. ಚರ್ಮ ರೋಗಕ್ಕೆ, ಚರ್ಮ ರೋಗ ಅಂತಂದರೆ ಅಲರ್ಜಿಯಿಂದ ಮತ್ತು ಸೋರಿಯಾಸಿಸ್ಸು ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಉಪಯೋಗಿಸ್ತಾರೆ ಇದನ್ನು. ಇದ್ರ ಸಮೂಲನ, ಓಕೆನಾ. ಮತ್ತು ಮತ್ತು ತಿರ್ಗಾ ಪ್ರಾಣಿಗಳಿಗೂ ಉಪಯೋಗಿಸ್ತಾರೆ. ದನ ಕರುಗಳ್ಗೆ ಏನಾದ್ರೂ ಆದ್ರೂ ಇದನ್ನು ಯಾವ ರೀತಿ ಉಪಯೋಗಿಸ್ತಾರಂತ ಅವ್ರಿಗೇನೆ ಗೊತ್ತಿರುತ್ತೆ. ಇದು ನನಗೆ ಗೊತ್ತಿದ್ದ ಮಟ್ಟಿಗೆ ನಾವು ಉಪಯೋಗಿಸಿರೋದು ಹೇಳ್ತಾ ಇದ್ದೀನಿ. ಇದನ್ನು ತಗೊಂಡು ಬಂದು ಈ ರೀತಿ ಇರುತ್ತೆ. ನೀವು ಕುಪ್ಪೆ ಸೊಪ್ಪು ಅಂತ ಇದು ತಿಪ್ಪೆ ಸೊ ತಿಪ್ಪೆ ಸೊಪ್ಪು, ಕುಪ್ಪೆ ಸೊಪ್ಪು ದಾರಿಯಲ್ಲೆಲ್ಲ ಇರ್ತೈತಿ. ಕಳೆ ಕಳೆ ಸಸ್ಯ ಅಂತ ಎಲ್ಲ ಹೇಳಿ ನೆಗ್ಲಿಜೆನ್ಸಿ ಮಾಡ್ತೀವಿ. ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಈಗಿನ ಜನ್ರೇಷನ್ನವರು. ನಮ್ಮ ಆರೋಗ್ಯ ನಮ್ಮ ಕೈಲಿದ್ದರೆ, ಆರೋಗ್ಯ ಒಂದಿದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ನಮ್ಮ ಆರೋಗ್ಯನ ನಮ್ಮ ಕೈಲಿಲ್ದಲೇ ಇವಾಗೆಲ್ಲ ಡಾಕ್ಟ್ರ್ ಕೈಯಲ್ಲಿ ಕೊಡ್ತಾಯಿದ್ವಿ. ನಾ ಹೇಳ್ತಿದ್ದೀನಲ್ಲ, ನಾಯಿ ಕೊಡೆ ಥರ ಎಲ್ಲ ಹಾಸ್ಪಿಟ್ಲುಗಳಲ್ಲಿ ತಲೆ ಎತ್ತಿ ನಿಂತುಬಿಟ್ಟಿದ್ದಾವೆ. ಆರೋಗ್ಯ ಸ್ವಲ್ಪ ಸ್ವಲ್ಪಕ್ಕೂ ಎಲ್ಲದನ್ನು ನಾವು ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತ ಹೋಗ್ತೀವಿ. ಮನೆಯಲ್ಲೇ ನಾವು ಸಿಗುವಂತಹ ಅಕ್ಕಪಕ್ಕ ಆಸುಪಾಸು ಸಿಗುವಂತಹ ಔಷಧಿ ಗುಣಗಳೆಲ್ಲ ಎಲ್ಲವನ್ನೂ ಉಪಯೋಗಿಸಿದರೆ ಸಸ್ಯಗಳನ್ನ ನೆಗ್ಲಿಜೆನ್ಸಿ, ಪ್ರತಿಯೊಂದು ಸಸ್ಯ ನಮ್ಮ ಪ್ರಕೃತಿ ಕೊಟ್ಟಿರೋದು, ಪ್ರಕೃತಿ ಕೊ ದತ್ತವಾಗಿರೋ ಪ್ರತಿಯೊಂದು ಸಸ್ಯದಲ್ಲೂ ಔಷಧಿ ಗುಣವುಳ್ಳ ಔಷಧಿ ಗುಣಗಳಿವೆ. ನೀವು ನೋಡ್ ನೋಡ್ಬೋದು ಎಲ್ಲದು ಔಷಧಿ ಗುಣ ಒಂದಲ್ಲ ಒಂದು ಯಾವ ಸಸ್ಯನ ತಕ್ಕೊಂಡು ತಗೊಳ್ಳಿ, ಇವಾಗ ಅದರಲ್ಲಿ ಔಷಧಿ ಗುಣ ಇರುತ್ತೆ. ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಗೊತ್ತಿದ್ದೂ ಹೇಳಿರೋದನ್ನು ತಿಳ್ಕೊಂಡು ನೀವು ಮಾ ಪರಿಪಾಲನೆ ಮಾಡಬೇಕು. ಅದನ್ನ ಹೇಳಿರೋದನ್ನ ನೆಗ್ಲಿಜೆನ್ಸಿ ಮಾಡಬಾರ್ದು. ಇದನ್ನ ಮಾಡೋರು ಯಾರಂತ ಬೇಜವಾಬ್ದಾರಿ ಮಾಡ್ತಾರೆ. ಅದೇ ನಮ್ಮ ಜನ್ರೇಷನ್ ಇವಾಗ ಬಂದಿರೋದು, ಹಾಳಾಗ್ತಿರೋದಿಲ್ಲ. ಯಾಕಂದರೆ ಅವರು ಕಾಳಜಿ ಇದ್ದ ತಗೊಂಡು ಇದು ಮಾಡಿದರೆ ಏನೂ ಆಗೋದಿಲ್ಲ. ಹೇ ಬರೀ ಟ್ಯಾಬ್ಲೆಟು ಟ್ಯಾಬ್ಲೆಟ್ ಔಷಧಿ ಮೊರೆ ಹೋಗ್ತೀರಾ, ಓಕೆನಾ. ನೀವು ಮಾಡ್ಕೊಳ್ಳಿ, ಇದನ್ನು ಉಪಯೋಗ ಪಡ್ಕೊಳ್ಳಿ ಉಪಯೋಗ ಪಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬನ್ನು ಮಾಡಿ. Thank you, thank you so much.